ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನ ರಾಶಿಯವರ ಏಪ್ರಿಲ್ 15 ಟು 30ವರೆಗಿನ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಲವ್ ಲೈಫ್ ಮತ್ತು ಕೆರಿಯರ್ ರೀಡಿಂಗ್ ಎರಡನ್ನೂ ಮಾಡ್ತಾಯಿದ್ದೀನಿ ನಾನು. ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಬಂದಿದೆ. ಕೇತು ಇನ್ ಸೆವೆಂತ್ ಹೌಸ್ ಅಂತ ಹೇಳ್ತೀವಿ ನಾವು. ವೀಲ್ ಆಫ್ ಫಾರ್ಚೂನ್ ಕಾರ್ಡ್ ಬಂದಿದೆ. ಸೊ ಇನ್ ಕೇಸ್ ನೀವೇನಾದರೂ ಮ್ಯಾರಿಡ್ ಆಗಿದ್ದರೆ, ಸೊ ಚಾಲೆಂಜಸ್ನ ಹೇಳ್ತೀನಿ, ಲೈಕ್ ಮ್ಯಾರೇಜ್ ಇನ್ ಟ್ರಬಲ್ ಅಂತ ಹೇಳ್ಬೋದು. ಇವನ್ ಮದುವೆಗೆ ಹುಡುಕ್ತಾ ಇದ್ರು ಮದುವೆ ಲೇಟ್ ಆಗ್ಬೋದು, ಮದುವೆ ಫಿಕ್ಸ್ ಆಗಿದ್ದರು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಇಲ್ಲಿವರೆಗೂ ನಿಮಗೆ ಏನೇನು ಕೊಟ್ಟಿದೆ ಯೂನಿವರ್ಸ್ ಅದನ್ನೆಲ್ಲ ಕಿತ್ಕೊಳ್ಳೋ ಅಂಥ ಚಾನ್ಸಸ್ ಇದೆ. ನಿಮ್ಗೆ ಅನಿಸ್ಬೋದು ನಾನು ಹಾರ್ಡ್ ವರ್ಕ್ ಮಾಡ್ದೇ ಕೆಲವೊಂದು ಸಿಕ್ಕಿದೆ ನನಗೆ ಅನ್ನೋ, ಲೈಕ್ ವೆಲ್ತನ್ನು ಹೇಳ್ತಾ ಇದ್ದೀನಿ, ಪಾರ್ಟ್ನರ್ಶಿಪ್ನ ಹೇಳ್ತಾ ಇದ್ದೀನಿ. ಮಧ್ಯೆ ಬಂದವರು ಮಧ್ಯೆನೇ ಹೋಗ್ತಾರೆ ಅಂತ ಹೇಳ್ತೀವಿ. ಕೆಲವೊಬ್ರಿಗೆ ಮಾತ್ರ ಅನ್ವಯಿಸುತ್ತೆ ಫ್ರೆಂಡ್, ಎಲ್ರಿಗೂ ಅಲ್ಲ. ಯೂನಿವರ್ಸ್ ಅದನ್ನು ಕಿತ್ಕೊಳ್ಳುತ್ತೆ ಅಂತ ಹೇಳ್ತೀನಿ. ಸೊ ಹಾರ್ಶ್ ಅಂತ ಅನಿಸಿದ್ರು ಕೂಡ ಇದೇ ಸತ್ಯ. ಯಾರ್ಯಾರಿಗದು ಲೈಫಲ್ಲಿ ಆಗುತ್ತೆ ಕಮೆಂಟ್ ಮಾಡಿ, ಆಗಿದೆಯಾ ಅದನ್ನು ಕಮೆಂಟ್ ಮಾಡಿ. ಸೆಕೆಂಡ್ ನನಗೆ ನೈನ್ ಆಫ್ ವಾಂಡ್ಸ್ ಬಂದಿದೆ. ಎಲ್ರಿಗೂ ಅನ್ವಯಿಸಲ್ಲ ಅಂತ ನಾನು ಆಲ್ರೆಡಿ ಹೇಳಿದೆ. Second card nine of wands ಏನು ಹೇಳುತ್ತೆ ಅಂದರೆ ಗೋಲ್ಡನ್ ಆಪರ್ಚುನಿಟೀಸ್ ಇರುತ್ತೆ ಅಂತ ಹೇಳ್ಬೋದು. You been hurt countless time ಅಂತ ಹೇಳ್ಬೋದು. ತುಂಬ ಯಾರಾದರೂ ಹರ್ಟ್ ಮಾಡಿರ್ಬೋದು ನಿಮಗೆ, ಅಥವಾ ತುಂಬ ಡಿಸಪಾಯಿಂಟ್ಮೆಂಟ್ ಕೌಂಟ್ಲೆಸ್ ಟೈಮ್ ನೀವು ನೋಡಿರ್ಬೋದು, ತುಂಬ ಕಣ್ಣಲ್ಲಿ ನೀರು ಹಾಕಿರ್ಬೋದು, ಗಿವ್ ಅಪ್ ಮಾಡಿರ್ಬೋದು ಅಂತ ಹೇಳ್ಬೋದು. ರಾಹು ಇನ್ ಫಸ್ಟ್ ಹೌಸ್ ಅಂತ ಹೇಳ್ತೀವಿ. ನೀವೇನು ನೆಗೆಟಿವ್ ಯೋಚನೆ ಮಾಡಿದರೆ ನೆಗೆಟಿವ್ ನಿಮ್ಮ ಲೈಫಲ್ಲಿ ಆಗುತ್ತೆ, ಪಾಸಿಟಿವ್ ವೇ ಥಿಂಕ್ ಮಾಡಿದರೆ ಪಾಸಿಟಿವ್ ಆಗುತ್ತೆ ಅಂತ ಹೇಳ್ತೀವಿ. ರಾಹು ಯಾವಾಗ ನಮಗೆ ಫಸ್ಟ್ ಪ್ಲೇಸಲ್ಲಿ ಇರ್ತಾನೆ, ಸೊ ನೀವು ಮಾತಾಡೋ ವರ್ಡ್ಸಲ್ಲಿ ಪವರ್ ಇರುತ್ತೆ, ಥಿಂಕ್ ಮಾಡೋ ಥಾಟ್ಸಲ್ಲಿ ಪವರ್ ಇರುತ್ತೆ, ಅದೆಲ್ಲ ನಿಜ ಆಗುತ್ತೆ. ತುಂಬ ಕೇರ್ಫುಲ್ಲಾಗಿರಿ. ಏನನ್ನೂ ಯೋಚನೆ ಮಾಡೋಕ್ಕಿಂತ ಮುಂಚೆ, ಲೈಕ್ ನಾನು ಹೇಳ್ತಾ ಇದ್ದೀನಿ, ಥಿಂಕ್ ಪಾಸಿಟಿವ್, ಒಳ್ಳೆಯದನ್ನು ಯೋಚನೆ ಮಾಡಿ. ಏನು ಯೋಚನೆ ಮಾಡಿ, ನಾನು ಮಿಲಿಯನಿಯರ್ ಆಗಿದ್ದೀನಿ, thank you universe ಅಂತ ಹೇಳಿ ನೀವು ಮಿಲಿಯನಿಯರ್ ಆಗ್ತೀರಾ. ರಾಹು ಇನ್ ಫಸ್ಟ್ ಹೌಸಲ್ಲಿ ಇದ್ದರೆ ಸಮಥಿಂಗ್ ನಿಮಗೆ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ವ್ಯಕ್ತಿ, ಯಾವುದಾದ್ರೂ ಡ್ರೀಮ್ ಜಾಬ್, ಯಾವುದಾದ್ರೂ ಪ್ರಾಜೆಕ್ಟ್ ಇದ್ದರೆ ಆಲ್ರೆಡಿ ನಿಮ್ಗೆ ಸಿಕ್ಕಿದೆ, ಅದನ್ನು ನೀವು ಖುಷಿಯಾಗಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಅದೆಲ್ಲ ಆಗುತ್ತೆ ಅಂತ ನಾನು ಹೇಳ್ತೀನಿ. ಥರ್ಡ್ ನನಗೆ like three of swords card ಬಂದಿದೆ. ಸಮಥಿಂಗ್ ಕನ್ಫ್ಯೂಷನ್ಸ್ ಇರುತ್ತೆ, ಆಬ್ಸೆಷನ್ ಇರುತ್ತೆ ಅಂತ ಹೇಳ್ಬೋದು. Might be fourth card death card ಬಂದಿದೆ. ಸಮ್ ಪೀಪಲ್ಗೆ ನಾನು ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ಬೋದು.
ಸಮ್ ಪೀಪಲ್ಗೆ ಫ್ಯಾಮ್ಲಿ ಸಪೋರ್ಟ್ ಸಿಗದೇ ಇರ್ಬೋದು, ಸಮ್ ಪೀಪಲ್ಗೆ ಸಪ್ರೇಷನ್ಸ್ನ ನಾನು ಹೇಳ್ತೀನಿ. ಡೆತ್ ಕಾರ್ಡ್ ಇರೋದ್ರಿಂದ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ತೀವಿ, but death card is good for career ಅಂತ ಹೇಳ್ತೀವಿ. ಜಾಬ್ ಆ್ಯಂಡ್ ಕೆರಿಯರಲ್ಲಿ ನಾನು ಪ್ರೋಗ್ರೆಸ್ನ ಹೇಳ್ತೀನಿ. ಫಿಫ್ತ್ ಕಾರ್ಡ್ ಟವರ್ ಬಂದಿದೆ. Let go ಮಾಡಿ ಓಲ್ಡ್ ಪ್ಯಾಟರ್ನ, ಓಲ್ಡ್ ಪರ್ಸನ್ನ, ಓಲ್ಡ್ ಥಿಂಗ್ಸ್ನ ಅಂತ ಹೇಳ್ತೀವಿ. ಸೊ ನಿಮಗೆ ನೀವು ಸೆಲ್ಫ್ ಲವ್ ಮಾಡ್ಕೊಳ್ಳಿ, ನಿಮಗೆ ನೀವು ಚೆನ್ನಾಗಿ ಕಾಣಿ, ಸ್ಪಾಗೆ ಹೋಗಿ, ಸ್ಪಾ ಮಾಡಿ, ಶಾಪಿಂಗ್ ಮಾಡಿ, something do to yourself ಅಂತ ಕಾರ್ಡ್ ಹೇಳ್ತಾ ಇದೆ. ಸಿಕ್ಸ್ ಕಾರ್ಡ್ ಮೂನ್ ಕಾರ್ಡ್ ಬಂದಿದೆ. ಇನ್ ಕೇಸ್ ನಿಮ್ಮ ಫ್ಯಾಮ್ಲಿ ಮೆಂಬರ್ಸಲ್ಲಿ ತುಂಬ ನೀಡಿ ಪರ್ಸನ್ ಇರ್ಬೋದು, ತುಂಬ ನೀಡಿ, ಎಲ್ಲನೂ ನೀವೇ ಮಾಡಬೇಕು. ಇವನ್ ನೀವೇ ದುಡಿತಾ ಇದ್ದರೆ ನಿಮ್ಮ ಮನೆಯಲ್ಲಿ ಅದು ಬೇಕು ಇದು ಬೇಕು, ಅಥವಾ ಇನ್ ಕೇಸ್ ತುಂಬ ಗ್ರೀಡಿನೆಸ್ ಇದೆ ನಿಮ್ಮ ಫ್ಯಾಮ್ಲಿ ಮೆಂಬರ್ಸಲ್ಲಿ, ಯಾರಿಗಿದೆಯೋ ನನಗೆ ಗೊತ್ತಿಲ್ಲ, ಲೈಕ್ ಶೋ ಆಗ್ತಾಯಿದೆ, ಅಥವಾ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿಗಿರ್ಬೋದು, ಅಥವಾ ಕ್ರಾಸ್ ವಾಚರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಮೀನ ರಾಶಿಯವ್ರಿಗೆ ನಿಮಗೆ ಇರ್ಬೋದು ಅಂತ ಹೇಳ್ತಾಯಿದ್ವಿ. ಸೊ ತಪ್ಪಾಗಿ ತಿಳ್ಕೊಳ್ಬೇಡಿ, ಇರೋದನ್ನು ನಾನು ಹೇಳ್ತೀನಿ. Seventh card seven of wands ಬಂದಿದೆ. ತುಂಬ ಬಿಗ್ ಚೇಂಜಸ್ನ ನೀವು ನೋಡಬೇಕಾಗುತ್ತೆ ಮುಂದೆ ಬರೋ ದಿನಗಳಲ್ಲಿ. ಸ್ಯಾಟರ್ನಿಯನ್ ಫಸ್ಟ್ ಹೌಸ್ ಅಂತ ಹೇಳ್ತೀವಿ. ಇನ್ 2.5 ಇಯರ್ಸಲ್ಲಿ ಸಹಸ್ರ ಯೋಗ ಅಂತ ನಾವು ಕರಿತೀವಿ ಶನಿದು. ಬಟ್ ಎಕ್ಸಾಕ್ಟ್ಲಿ ತುಂಬ ಕೇರ್ಫುಲ್ ಆಗಿರಿ. ಶೋಲ್ಡರ್ಸ್, ಲೆಗ್ಸ್ ಆಕ್ಸಿಡೆಂಟ್ಸ್ ಆಗ್ಬೋದು, ಇಂಜುರೀಸ್ ಆಗ್ಬೋದು, ಸಮಥಿಂಗ್ ತುಂಬ ಚೆನ್ನಾಗಿದೆ ಅಂತ ಯಾರೋ ಬೇರೆ ರೀಡರ್ಸ್ ಎಲ್ಲ ಹೇಳ್ಬೋದು, ಬಟ್ ನಾನು ಸುಳ್ಳೆಲ್ಲ ಹೇಳೋಕ್ಕಾಗಲ್ಲ. ತುಂಬ ಕೇರ್ಫುಲ್ ಆಗಿರಿ. ಪಾಸಿಟಿವ್ಗಿಂತಲೂ ನೆಗೆಟಿವ್ ಎಫೆಕ್ಟ್ಸ್ ತುಂಬಾ ಇದೆ ಅಂತ ಹೇಳ್ತೀನಿ. ಬಟ್ ಒಂದು ಪಾಸಿಟಿವಿಟಿ ಏನು ಹೇಳ್ತೀನಿ ಅಂದರೆ, ಕೆಲವರು ಲೈಫಲ್ಲಿ ತುಂಬ ಉದ್ಧಾರ ಆಗ್ಬೋದು. ರಾಹು ಇನ್ ಫಸ್ಟ್ ಪ್ಲೇಸಲ್ಲಿ ಇರೋರು ಖಂಡಿತವಾಗ್ಲೂ they become ಏನಂತಾರೆ, ತುಂಬ ವೆಲ್ತಿಯೆಸ್ಟ್ ಪರ್ಸನ್, ಹೆಲ್ತಿಯೆಸ್ಟ್ ಪರ್ಸನ್ ಆಗ್ಬೋದು. ಸೊ ಬಿಟ್ಟು ಬೇರೆಯವ್ರಿಗೆ, ಇನ್ನೂ ಕೆಲವ್ರಿಗೆ ನಾನು not good reading ಅಂತ ಹೇಳ್ತೀನಿ. ಇನ್ ಕೇಸ್ ನಿಮಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಬೇಗ ತೊಗೊಳ್ಳಿ ಅಂತ ಹೇಳ್ತೀನಿ. ಎಲ್ಲ ನಮ್ಮ ಶನಿಗೂ ರೆಮಿಡೀಸ್ ಇದೆ, ರಾಹುಗೂ ರೆಮಿಡೀಸ್ ಇದೆ, ಎಲ್ಲ ಪ್ಲ್ಯಾನೆಟ್ಸ್ಗೂ ರೆಮಿಡೀಸ್ ಇರೋದ್ರಿಂದ ಓವರಾಲ್ ರೀಡಿಂಗ್ನ ತೊಗೊಳ್ಳಿ. ಇಲ್ಲ ಬೇಗ ನಾನು ಏಪ್ರಿಲಲ್ಲಿ ಅಷ್ಟೇ ಪರ್ಸ್ನಲ್ ರೀಡಿಂಗ್ ಮಾಡ್ತಾ ಇರೋದು, ನೆಕ್ಸ್ಟ್ ಮೇಯಲ್ಲಿ ನಾನು ರೀಡಿಂಗ್ನ ತೊಗೊಳ್ತಾ ಇಲ್ಲ. ಸೊ ನೀವು ಥಿಂಕ್ ಮಾಡಿ. ಸೊ ಎಮರ್ಜೆನ್ಸಿ ಇದ್ದರೆ ಬೇಗ ತೊಗೊಳ್ಳಿ. ಆಮೇಲೆ ನನಗೆ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಖಂಡಿತವಾಗ್ಲೂ ಮಾಡಬೇಡಿ. ಇನ್ ಕೇಸ್ ಇವಾಗ ಬೇಕಾಗಿದ್ದರೆ ಖಂಡಿತ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಕಮೆಂಟ್ ಮಾಡಿ, ವಾಟ್ಸಪ್ ನಂಬರ್ನ ಸೆಂಡ್ ಮಾಡ್ತೀನಿ. ಪರ್ಸ್ನಲ್ ರೀಡಿಂಗ್ ಖಂಡಿತವಾಗ್ಲೂ ಅದರದ್ದೇ ಆದ ಚಾರ್ಜಸ್ ಇದೆ. ಇನ್ ಕೇಸ್ ನಿಮಗೆ ಚಾರ್ಜಸ್ ಕೊಡೋಕ್ಕಾಗ್ತಾಯಿದ್ರೆ ಖಂಡಿತವಾಗ್ಲೂ ಮೆಸೇಜ್ ಮಾಡಿ, ಇಲ್ಲಾಂದರೆ ಮಾಡಬೇಡಿ ಅಂತ ಹೇಳ್ತೀನಿ. ಇವನ್ ನಾ ಫ್ರೀ ರೀಡಿಂಗ್ ಮಾಡಿಕೊಟ್ರು ಕೂಡ ಅದು ಎಫೆಕ್ಟ್ ಆಗೋದಿಲ್ಲ. ನಿಮಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಎಲ್ಲದಕ್ಕೂ ಗುರುದಕ್ಷಿಣೆ ಅಂತ ಕೊಡ್ತಾರೆ. ಸೊ ನಾನು ಬರೀ ಟ್ಯಾರೋ ರೀಡಿಂಗ್ನ ಮಾಡೋದು, ಅಸ್ಟ್ರಾಲಜರ್ ಬೇರೆ ಅವರು ಇದ್ದಾರೆ. ಸನ್ ಸೈನ್ನ ನೋಡಿಬಿಟ್ಟು ಅಸ್ಟ್ರಾಲಜಿ ಅವ್ರು ಮಾಡ್ತಾರೆ. ಡೇಟ್ ಆಫ್ ಬರ್ತ್ ಕೊಟ್ಟರೆ ಸಾಕು ನೀವು. ಸೊ ಇಲ್ಲಿ ಪಾರ್ಟ್ನರ್ಶಿಪ್ಪಲ್ಲಿ ರೀಡಿಂಗ್ ಮಾಡೋದು ನಾವು. ಸೊ ಅದಕ್ಕೋಸ್ಕರ thank you.